ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದ. ಆ ರಾಜನಿಗೊಬ್ಬ ಬುದ್ಧಿವಂತ ಮಂತ್ರಿ ಇದ್ದ. ರಾಜ್ಯವು ಸುಭಿಕ್ಷೆಯಿಂದ ನಡೆಯಲು ಮಂತ್ರಿಯೇ ರೂವಾರಿಯಾಗಿದ್ದ. ರಾಜನಿಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ ದೇಶ ಸರಿಯಾದ ದಾರಿಯಲ್ಲಿ ಹೋಗುವಂತೆ ನೋಡಿಕೊಳ್ಳುತ್ತಿದ್ದ. ಆ ರಾಜನಿಗೊಂದು ಸಮಸ್ಯೆ ಇತ್ತು. ಕೆಲವೊಮ್ಮೆ ರಾಜ ಅತಿಯಾದ ಅವಸರ ಮಾಡುತ್ತಿದ್ದ, ದುಡುಕಿ ತೀರ್ಮಾನ ತೆಗೆದುಕೊಳ್ಳುತ್ತಿದ್ದ. ಅವುಗಳಿಂದ ತೊಂದರೆಯಾಗುತ್ತಿತ್ತು. ಹಾಗೆ ತೊಂದರೆಯಾದಾಗ ಆತ ಬೇಜಾರು ಮಾಡಿಕೊಳ್ಳುತ್ತಿದ್ದ. ಆಮೇಲಿನದೋ ಇನ್ನೊಂದು ವಿಚಿತ್ರ. ಆಗ ರಾಜ ಅತ್ಯಂತ ನಿಧಾನವಾಗುತ್ತಿದ್ದ. ಯಾವ ತೀರ್ಮಾನವನ್ನು ತೆಗೆದುಕೊಳ್ಳದೆ ಮುಂದೆ ಹಾಕುತ್ತಾ ಬರುತ್ತಿದ್ದ. ಎಲ್ಲದಕ್ಕೂ ಸೋಮಾರಿತನ. ಈ ಸೋಮಾರಿತನದಿಂದಲೂ ಅನೇಕ ಅವ್ಯವಸ್ಥೆಗಳಾಗುತ್ತಿದ್ದವು. ಆಗ ಮಂತ್ರಿ ಈ ರಾಜನಿಗೆ ಹೇಗೆ ಬುದ್ಧಿ ಹೇಳುವುದು ಎಂದು ಯೋಚಿಸುತ್ತಿದ್ದ. ಒಂದು ಬಾರಿ ಮಂತ್ರಿ ರಾಜನೊಂದಿಗೆ ಬೇಟೆಯಾಡಲು ಕಾಡಿಗೆ ಹೋದ. ಅಲ್ಲಿ ಒಂದು ಪ್ರಸಂಗ ನಡೆಯಿತು. ಜಿಂಕೆಯೊಂದನ್ನು ಹುಲಿ ಬೆನ್ನಟ್ಟಿ ಓಡುತ್ತಿತ್ತು. ಜೀವ ಭಯದಿಂದ ತನ್ನ ಸ್ವಭಾವದ ವೇಗಕ್ಕಿಂತ ಜಿಂಕೆ ವೇಗವಾಗಿ ಹಾರಿ ಹಾರಿ ಓಡುತ್ತಿತ್ತು. ಹೇಗೋ ಹುಲಿ ಮತ್ತೊಂದು ಜಿಂಕೆಯನ್ನು ಬೆನ್ನಟ್ಟಿದೆಯಲ್ಲ ಎಂದು ಇನ್ನೊಂದು ಜಿಂಕೆ ಸ್ವಲ್ಪ ನಿಧಾನವಾಗಿ ಓಡುತ್ತಿತ್ತು. ಆಗ ಓಡುತ್ತಿದ್ದ ಹುಲಿ ವೇಗದಿಂದ ಹೋಗುವ ಜಿಂಕೆಯನ್ನು ಬಿಟ್ಟು ಹತ್ತಿರದಲ್ಲಿ ನಿಧಾನವಾಗಿ ಚಲಿಸುತ್ತಿದ್ದ ಜಿಂಕೆಯನ್ನು ಹೊಡೆದು ಕಚ್ಚಿ ಎಳೆದುಕೊಂಡು ಹೋಯಿತು. ಅದನ್ನು ನೋಡುತ್ತಿದ್ದ ರಾಜ, ಅಯ್ಯೋ ಪಾಪ, ಈ ಜಿಂಕೆ ಏಕೆ ಸಿಕ್ಕಿ ಹಾಕಿಕೊಂಡಿತು ಎಂದು ಕೇಳಿದ. ಆಗ ಮಂತ್ರಿ, ಪ್ರಭು, ಇದು ಎರಡನೇ ಜಿಂಕೆಯ ತಪ್ಪು. ಹುಲಿ ಹತ್ತಿರವಿರುವಾಗ ನಿಧಾನವಾಗಿ ಹೋಗುವುದು ತಪ್ಪಲ್ಲವೇ? ವೇಗವಾಗಿ ಹೋಗಬೇಕಾದಾಗ ನಿಧಾನವಾಗಿ ಸಾಗುವುದು ಅನಾಹುತಕ್ಕೆ ದಾರಿ. ಇದು ಜಿಂಕೆಗೆ ಮಾತ್ರವಲ್ಲ, ನಮಗೂ ಅನ್ವಯಿಸುತ್ತದೆ ಎಂದು ಹೇಳಿದ. ಹಾಗೆ ಇಬ್ಬರು ಸ್ವಲ್ಪ ಮುಂದೆ ನಡೆದರು. ರಾಜ ತನ್ನ ಕಾಲ ಬಳಿ ಒಂದು ವಿಚಿತ್ರವಾದ ಹುಳುವನ್ನು ಕಂಡ. ಇದು ಯಾವ ಹುಳ ಮಂತ್ರಿಗಳೇ ಎಂದು ಮಂತ್ರಿಯನ್ನು ಕೇಳಿದ. ಮಂತ್ರಿ ಅದನ್ನು ಗಮನಿಸಿ, ಸ್ವಾಮಿ, ಈ ಹುಳದ ಹೆಸರು ಗಜಕುಂಭ. ಇದರಂಥ ಸೋಮಾರಿ ಜೀವಿ ಪ್ರಪಂಚದಲ್ಲೇ ಇಲ್ಲ. ಅದು ದಿನವಿಡೀ ನಡೆದರೂ ಒಂದು ಅಡಿ ಮುಂದೆ ಹೋಗುವುದಿಲ್ಲ ಎಂದು ಹೇಳಿದ. ಆಗ ರಾಜ, ನಾವು ಆಗಲೇ ನೋಡಿದೆವು, ನಿಧಾನವಾಗಿ ಸಾಗಿದ ಜಿಂಕೆ ಹುಲಿಯ ಪಾಲಾಯಿತು. ನಿಧಾನ ಅದರ ಪ್ರಾಣಕ್ಕೆ ಮುಳುವಾಯಿತು. ಹಾಗಿರುವಾಗ ಇಷ್ಟು ನಿಧಾನವಾಗಿರುವ ಗಜಕುಂಭ ಬದುಕಿ ಉಳಿಯುವುದು ಹೇಗೆ? ಆಗ ಮಂತ್ರಿ, ಸ್ವಾಮಿ, ಜಿಂಕೆಯ ಕತೆ ಬೇರೆ. ಈ ಹುಳ ಬದುಕಿದ್ದೇ ತನ್ನ ನಿಧಾನ ಗುಣದಿಂದ. ಕೆಲವೊಮ್ಮೆ ಅವಸರದಿಂದ ಅನಾಹುತಗಳಾಗುತ್ತವೆ. ಅದು ಹೇಗೆ ಎಂದು ರಾಜ ಮರುಪ್ರಶ್ನೆ ಹಾಕಿದ್ದ. ಕಾಡಿನಲ್ಲಿ ಬೆಂಕಿ ಬಿದ್ದಾಗ ಅದು ನಿಧಾನವಾಗಿ ಪ್ರಾರಂಭವಾಗಿ ನಂತರ ಜೋರಾಗಿ ಹರಡುತ್ತದೆ. ಅದಕ್ಕೆ ಗಾಳಿಯ ಸಹಕಾರ ಸಿಗುತ್ತದೆ. ಆಗ ಈ ಹುಳ ದೂರ ಹೋಗುವುದಿಲ್ಲ. ಅದು ಜೋರಾಗಿ ಸರಿದರೆ ಗಾಳಿಗೆ ಹಾರಿ ಬೆಂಕಿಗೆ ಬೀಳುತ್ತದೆ. ಅದು ನಿಧಾನವಾಗಿ ನೆಲವನ್ನು ಕೊರೆದು ಕೊರೆದು ಆಳಕ್ಕೆ ಹೋಗಿಬಿಡುತ್ತದೆ. ಅಷ್ಟು ಆಳಕ್ಕೆ ಹೋದ ಹುಳಕ್ಕೆ ಮೇಲಿನ ಬೆಂಕಿಯ ಝಳ ತಾಗುವುದಿಲ್ಲ.
ಬದುಕಿಕೊಳ್ಳುತ್ತದೆ. ಅದಕ್ಕೆ ಸ್ವಾಮಿ, ನಿಧಾನವಾಗಬೇಕಾದಾಗ ಅವಸರ ಮಾಡಬಾರದು, ಅವಸರ ಬೇಕಾದಾಗ ನಿಧಾನ ಮಾಡಬಾರದು, ಪರಿಸ್ಥಿತಿಗೆ ಅನುಗುಣವಾಗಿ ವರ್ತಿಸಬೇಕು ಎಂದು ಮಂತ್ರಿ ವಿವರಿಸಿದ. ರಾಜನಿಗೆ ಇದರ ಅರ್ಥವಾಗಿ ಮುಂದೆ ಸರಿಯಾಗಿ ನಾಯಕತ್ವ ವಹಿಸಿದ. ಪ್ರೀತಿಯ ಬಂಧುಗಳೇ, ನಮ್ಮ ದೈನಂದಿನ ಜೀವನದಲ್ಲೂ ನಾವು ಬಹಳಷ್ಟು ಬಾರಿ ಈ ಗೊಂದಲಕ್ಕೆ ಒಳಗಾಗ್ತೀವಿ. ಯಾಕಂತಂದ್ರೆ ಹಿಂದೆ ತಪ್ಪು ಮಾಡಿರ್ತೀವಿ. ಯಾವ ವಿಚಾರದಲ್ಲಿ ನಿಧಾನ ಮಾಡಬೇಕು, ತಾಳ್ಮೆ ವಹಿಸಬೇಕು, ಯಾವ ವಿಚಾರದಲ್ಲಿ ತಕ್ಷಣಕ್ಕೆ ಕಾರ್ಯಪ್ರವೃತ್ತರಾಗಬೇಕು ಅದು ತಿಳಿದಿರಬೇಕು. ಕೆಲವು ಕೆಲಸಗಳು ನಿಧಾನವಾಗಿ ಸೂಕ್ಷ್ಮವಾಗಿ ಮಾಡಿದ್ರೆ ಒಳ್ಳೆಯದು. ಕೆಲವು ಕೆಲಸಗಳು ಬೇಗ ಬೇಗ ಮಾಡಿದ್ರೇನೆ ಅವಕಾಶ ಬಳಸ್ಕೊಳ್ಳೋಕೆ ಸಾಧ್ಯ. ಇಲ್ಲ ಅಂತಂದ್ರೆ ಅವಕಾಶ ಕಳೆದುಕೊಳ್ಬೇಕಾಗುತ್ತೆ. ಆದರೆ ಈ ಎರಡರಲ್ಲೂ ಒಂದು ಮಾತ್ರ ಇರಬೇಕು, ಅದು ನಿರಂತರತೆ. ಸದ್ಯ ನಮ್ಮ ಬಳಿ ಇದು ಇಲ್ಲ ಅದು ಇಲ್ಲ ಅಂತ ಕೆಲಸನ ಮುಂದೆ ಹಾಕೋದಕ್ಕಿಂತ ಈಗ ಸದ್ಯ ಏನಿದೆ ಎಷ್ಟಿದೆ ನೋಡಿಕೊಂಡು ಶುರು ಮಾಡೋದು ಒಳ್ಳೆಯದು. ಜೊತೆಗೆ ನಾವು ಮಾಡ್ತಿರುವ ಕೆಲಸ ನಮ್ಮ ದೈನಂದಿನ ಜೀವನದ ಭಾಗವಾಗಿರಬೇಕು, ಅದಕ್ಕೆ ನಿರಂತರ ಅಭ್ಯಾಸ ಇರಬೇಕು. ಈಗ ಇನ್ನೊಂದು ಕತೆ ನಿಮಗೆ ಈ ವಿಚಾರನ ಅರ್ಥ ಮಾಡಿಸುತ್ತೆ, ಕೇಳಿ. ಒಮ್ಮೆ ದೇವತೆಗಳ ರಾಜನಾದ ಇಂದ್ರನು ಯಾಕೋ ರೈತರ ಮೇಲೆ ಸಿಟ್ಟು ಮಾಡಿಕೊಂಡು ಇನ್ನೂ ಹನ್ನೆರಡು ವರ್ಷಗಳು ಮಳೆ ಸುರಿಸುವುದಿಲ್ಲ, ಇಲ್ಲಿ ಬಿತ್ತನೆ ಮಾಡಿದರೂ ಬೆಳೆಯುವುದಿಲ್ಲ ಎಂದು ಶಪಿಸಿಬಿಟ್ಟ. ರೈತರು ಇಂದ್ರ ದೇವನನ್ನು ಪರಿಪರಿಯಾಗಿ ಬೇಡಿಕೊಂಡರು. ಆಗ ಇಂದ್ರ, ಶಿವನು ತನ್ನ ಢಮರುಗವನ್ನು ಬಾರಿಸಿದರೆ ಮಾತ್ರ ಶಾಪ ವಿಮೋಚನೆಯಾಗುವುದು ಎಂದ. ತಕ್ಷಣ ಶಿವನ ಬಳಿ ತಾನೇ ಹೋಗಿ ರೈತರ ಬೇಡಿಕೆಗೆ ಮಣಿದು ಢಮರುಗ ಬಾರಿಸದಂತೆ ವಿನಂತಿಸಿ ಒಪ್ಪಿಸಿಬಿಟ್ಟ. ಹಾಗಾಗಿ ರೈತರು ಶಿವನ ಬಳಿ ಹೋಗಿ ಬೇಡಿಕೊಂಡಾಗ ಶಿವನು ತನ್ನ ಅಸಹಾಯಕತೆ ವ್ಯಕ್ತಪಡಿಸಿ ಇನ್ನು ಹನ್ನೆರಡು ವರ್ಷಗಳ ನಂತರವೇ ಢಮರುಗ ಬಾರಿಸುವುದಾಗಿ ಹೇಳಿಬಿಟ್ಟ. ಏನು ಮಾಡಲು ತೋಚದೆ ರೈತರು ಹನ್ನೆರಡು ವರ್ಷ ಕಾಯುವುದೆಂದು ನಿರ್ಧರಿಸಿಕೊಂಡರು. ಎಲ್ಲರೂ ಸುಮ್ಮನಿದ್ದು ಬಿಟ್ಟರು. ಆದರೆ ಒಬ್ಬ ರೈತ ಮಾತ್ರ ಪ್ರತಿ ವರ್ಷ ತಪ್ಪದೆ ಭೂಮಿ ಉಳುತ್ತಿದ್ದ, ಬಿತ್ತನೆ ಮಾಡುತ್ತಿದ್ದ, ಗೊಬ್ಬರ ಹಾಕುತ್ತಿದ್ದ. ಆದರೆ ಬೆಳೆ ಏನು ಬರುತ್ತಿರಲಿಲ್ಲ. ಮೂರು ವರ್ಷಗಳು ಸತತವಾಗಿ ಹೀಗೆ ನಡೆದಾಗ ಉಳಿದ ರೈತರು ಇವನನ್ನು ತಮಾಷೆ ಮಾಡತೊಡಗಿದರು. ಒಮ್ಮೆ ಅವನನ್ನೇ ಕೇಳಿಬಿಟ್ಟರು, ಹನ್ನೆರಡು ವರ್ಷಗಳು ಮಳೆ ಬರುವುದಿಲ್ಲ, ಬೆಳೆಯು ಬೆಳೆಯುವುದಿಲ್ಲ ಎಂದು ಗೊತ್ತಿದ್ದರೂ ನೀನು ವ್ಯರ್ಥವಾಗಿ ಶ್ರಮವನ್ನೇಕೆ ಹಾಕುತ್ತಿದ್ದೀಯಾ, ಬೀಜವನ್ನೇಕೆ ಹಾಳು ಮಾಡುತ್ತಿದ್ದೀಯಾ ಎಂದು ಕೇಳಿದರು. ಅದಕ್ಕೆ ಆ ರೈತನ ಉತ್ತರ ಅತ್ಯಂತ ಮಾರ್ಮಿಕವಾಗಿತ್ತು. ಹನ್ನೆರಡು ವರ್ಷಗಳು ಮಳೆ ಬೆಳೆ ಬರುವುದಿಲ್ಲ ಎಂದು ನನಗೆ ಗೊತ್ತಿದೆ, ಆದರೂ ಇದನ್ನೆಲ್ಲ ಮಾಡುತ್ತಿರುವುದು ಉತ್ತನೆ ಬಿತ್ತನೆಯ ಅಭ್ಯಾಸ ಇರಲಿ ಎಂಬ ಕಾರಣಕ್ಕಾಗಿ. ಹನ್ನೆರಡು ವರ್ಷಗಳ ನಂತರ ಮಳೆ ಬಂದೇ ಬರುತ್ತದೆ, ಎಲ್ಲ ಸರಿಯಾಗುತ್ತದೆ. ಆದರೆ ಅಷ್ಟೊತ್ತಿಗೆ ನಾನು ಕೆಲಸವನ್ನೇ ಮರೆತು ಅಭ್ಯಾಸವಿಲ್ಲದೆ ಸೋಮಾರಿಯಾಗಿರಬಾರದಲ್ಲ.
ಇದನ್ನು ಕೇಳಿದ ದೇವಿ ಪಾರ್ವತಿಗೆ ಖುಷಿಯಾಯಿತಂತೆ. ತಾಯಿಯು ಶಿವನ ಬಳಿಗೆ ಹೋಗಿ, ಹನ್ನೆರಡು ವರ್ಷಗಳ ಕಾಲ ನೀವು ಢಮರುಗ ಬಾರಿಸದಿದ್ದರೆ ನಿಮಗೆ ಅದನ್ನು ಬಾರಿಸುವುದು ಮರೆತು ಬಿಟ್ಟರೆ ಗತಿಯೇನು ಎಂದು ಕೇಳಿದಳಂತೆ. ಅದಕ್ಕೆ ಪರಮೇಶ್ವರನು ಯೋಚನೆ ಮಾಡಿ ಕುತೂಹಲದಿಂದ ಕೂಡಲೇ ಢಮರುಗವನ್ನು ಬಾರಿಸಿದನಂತೆ. ತಕ್ಷಣವೇ ದೇವೇಂದ್ರನ ಮಾತಿನಂತೆ ಮಳೆ ಆಯಿತಂತೆ. ಈ ರೈತನೊಬ್ಬ ಮಾತ್ರ ಬಿತ್ತನೆ ಮಾಡಿದರಿಂದ ಇವನೊಬ್ಬನಿಗೆ ಮಾತ್ರ ಬೆಳೆ ಬಂದಿತಂತೆ. ಇವನನ್ನು ನೋಡಿ ಉಳಿದ ರೈತರೆಲ್ಲರೂ ನಿರಾಶರಾಗಿ ತಾವು ಉತ್ತು ಬಿತ್ತನೆ ಮಾಡಬೇಕಿತ್ತು ಎಂದು ಪರಿತಪಿಸಿದರಂತೆ. ಪ್ರೀತಿಯ ಬಂಧುಗಳೇ, ಇದೊಂದು ಜನಪದ ಕತೆ, ಕಾಲ್ಪನಿಕ ಕತೆ. ಆದರೆ ಇದು ಹೇಳ್ತಿರುವ ವಿಷಯ ಮಾತ್ರ ಪರಮ ಸತ್ಯ. ನಿರಂತರ ಅಭ್ಯಾಸ ಮಾತ್ರ ಒಬ್ಬ ವ್ಯಕ್ತಿಯನ್ನ ಪರಿಪೂರ್ಣನನ್ನಾಗಿ ಮಾಡುತ್ತೆ. ಎಲ್ಲರಿಗೂ ಆಸೆ ಇರುತ್ತೆ ತಮ್ಮ ಜೀವನ ಚೆನ್ನಾಗಿರ್ಬೇಕು, ಒಳ್ಳೇದಾಗಿರ್ಬೇಕು. ಅದಕ್ಕೆ ಏನ್ ಮಾಡಬೇಕು? ಒಳ್ಳೆ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಬೇಕು. ಸ್ಥಿತಿ ಪರಿಸ್ಥಿತಿ ಅರಿತು ಮಾತನಾಡೋದನ್ನ ಕಲಿಬೇಕು. ಯಾರೊಂದಿಗೆ ಯಾವ ರೀತಿ ವ್ಯವಹರಿಸಬೇಕು ತಿಳ್ಕೋಬೇಕು. ಎಲ್ಲಿ ಇರಬೇಕು, ಎಲ್ಲಿ ಇರಬಾರ್ದು, ಯಾರ ಜೊತೆಗೆ ಇರಬೇಕು, ಯಾರಿಂದ ದೂರ ಇರಬೇಕು, ಯಾವ ವಿಷಯದಲ್ಲಿ ಅವಸರ ಮಾಡಬೇಕು, ಯಾವ ವಿಷಯದಲ್ಲಿ ತಾಳ್ಮೆ ಭರಿಸಬೇಕು, ಒಟ್ಟಾರೆ ಈ ಎಲ್ಲವನ್ನ ಸಕಾರಾತ್ಮಕವಾಗಿ ಹಿಡಿದಿಟ್ಕೊಳ್ಳುವ ವ್ಯಕ್ತಿತ್ವ ರೂಢಿಸ್ಕೊಳ್ಬೇಕು. ಒಂದಂತೂ ನಿಜ, ಎಲ್ಲ ಆದರ್ಶಗಳು ಹೇಳೋದಕ್ಕೆ ಕೇಳೋದಕ್ಕೆ ತುಂಬಾ ಸುಲಭ, ಆದರೆ ಕಾರ್ಯರೂಪಕ್ಕೆ ತರೋದು ತುಂಬಾ ಕಠಿಣ. ಅದಕ್ಕೆ ಅಭ್ಯಾಸ ಅನ್ನೋದು ಬಹಳ ಮುಖ್ಯ. ನಾನು ಕಂಡುಕೊಂಡ ಒಂದು ಸತ್ಯ ಏನಂದ್ರೆ, ಈಗಿನ ಡಿಸ್ಟ್ರಾಕ್ಟೆಡ್ ಜನರೇಷನ್ ಅಂದ್ರೆ ಸುಲಭವಾಗಿ ದಾರಿ ತಪ್ಪುವ ಪೀಳಿಗೆಯಲ್ಲಿ ಸಾಧಿಸೋದು ಬೆಳೆಯೋದು ತುಂಬಾ ಸುಲಭ. ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಸಮಯ ವ್ಯಯಿಸ್ತಿದ್ದಾರೆ. ನೀವು ನಿಮ್ಮ ಗುರಿ ಮೇಲೆ ಅಚಲವಾಗಿ ನಿಂತ್ರೆ ಖಂಡಿತವಾಗಿ ನೀವು ನಿಮ್ಮ ಬಹಳಷ್ಟು ಸ್ಪರ್ಧಿಗಳಿಗಿಂತ ಮುಂದೆ ಇರ್ತೀರಿ. ಇದರಲ್ಲಿ ನಿರಂತರತೆ ಕಾಯ್ದುಕೊಂಡ್ರೆ ಸುಲಭವಾಗಿ ಗೆಲ್ತೀರಿ. ಉದಾಹರಣೆಗೆ ಎರಡನೇ ಕಥೆನ ತೆಗೆದುಕೊಳ್ಳಿ. ಅಲ್ಲಿ ಇಡೀ ಊರಿನ ಜನರು ತಮ್ಮ ಕೆಲಸನ ಬಿಟ್ಟು ಕೂತ್ರು. ಮಳೆ ಬರಲಿ, ಸಮಯ ಬರಲಿ, ಆಮೇಲೆ ನೋಡೋಣ ಅಂತ. ಆದ್ರೆ ಒಬ್ಬ ಮಾತ್ರ ತನ್ನ ಕೆಲಸನ ತಾನು ಮುಂದುವರೆಸ್ದ. ಎಲ್ಲರೂ ಒಂದ್ ಕಡೆ ಹೋಗ್ತಿದ್ದಾರೆ, ನಾನ್ಯಾಕೆ ಹೀಗ್ ಮಾಡ್ಲಿ, ನಾನು ಸುಮ್ಮನೆ ಕೂರೋಣ ಅಂತ ಆತ ಕೂತ್ರೆ ಏನಾಗ್ತಿತ್ತು? ಹಾಗೆ ನಾವು ಕೂಡ ಅವ್ರ ಥರನೇ ಸೋಮಾರಿತನದಿಂದ ಎಲ್ಲ ಅವಕಾಶಗಳನ್ನ ಕಳೆದುಕೊಂಡ್ರೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಒಟ್ಟಾರೆ ಈ ವಿಡಿಯೋದಿಂದ ಎರಡು ವಿಷಯ ತಿಳಿದುಕೊಳ್ಳಿ. ಮೊದಲನೇದು, ಎಲ್ಲಿ ಅವಸರ ಮಾಡಬೇಕು ಅಲ್ಲಿ ಅವಸರ ಮಾಡಬೇಕು, ಎಲ್ಲಿ ನಿಧಾನದಿಂದ ಇರಬೇಕು ಅಲ್ಲಿ ನಿಧಾನ ವಹಿಸಬೇಕು. ಎರಡನೇದು, ನಮ್ಮ ಕೆಲಸದಲ್ಲಿ ನಿರಂತರತೆ ಕಾಯ್ದುಕೊಳ್ಬೇಕು. ಶುಭವಾಗಲಿ ಎಲ್ರಿಗೂ.